ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರು, ದೀನದಲಿತ ಅಲ್ಪಸಂಖ್ಯಾತರ ಆಶಾಕಿರಣ, ಯುವಕರ ಕಣ್ಮಣಿ, ಆಪತ್ತಿನಲ್ಲಿರುವವರನ್ನ ಕಾಪಾಡುವ ಆಪತ್ ಬಾಂಧವರಾದ ನಿಂಗರಾಜ್ ಬಿ ಕಟ್ಟಿಮನಿ ಅವರ ಹುಟ್ಟುಹಬ್ಬದ ನಿಮಿತ್ತ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಅಫ್ಜಲ್ಪುರದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಜಯ ಕರ್ನಾಟಕ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿ ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಿದರು. ಶುಭಾಶಯ ಕೋರುವವರು ಮೌಲಾಲಿ ಎಲ್ ಪಟೇಲ್ ಗತ್ತರ್ಗ, ತಾಲೂಕು ಉಪಾಧ್ಯಕ್ಷರು ಅಫ್ಜಲ್ಪುರ, ಪದಾಧಿಕಾರಿಗಳು ಅಮರ್ ಸಿಂಗ್ ರಜಪೂತ್ ಅಫ್ಜಲ್ಪುರ, ಮಾಜಿದ್ ಪಟೇಲ್, ಸಿಕಂದರ್ ಪಟೇಲ್, ರೇವಣಸಿದ್ದ ಹವಳಗ, ಭೀಮರಾಯ್ ಜಮಾದಾರ್, ಸಿದ್ದು ಸುಲ್ತಾನ್ಪುರ, ಮಹೇಶ್ ಮಾಂಗ, ಸತೀಶ್ ನಡುವಿನಕೆರೆ, ಕಾಶಿನಾಥ್ ನಡುವಿನಕೆರೆ, ಮಹೇಶ್ ಮಣೂರ್, ಮಹೇಶ್ ಹೊಸೂರು, ಸುಧೀರ್ ಹೋಳಿಕೆರೆ, ಶಮೀರ್ ನಬಿಕೋಳ್. ವರದಿ ಶಂಕರಗೌಡ ಹಚ್ಚಡದ, MAHAYUDDHA NEWS.
ಬ್ಯಾಕೋಡ ರೈತರನ್ನು ನಿರ್ಲಕ್ಷಿಸಿರುವ ತಹಸೀಲ್ದಾರ್ ಸಾಹೇಬರಿಗೆ, ಬ್ಯಾಕೋಡದ ರೈತರನ್ನು ನಿರ್ಲಕ್ಷಿಸಿರುವ ತಹಸೀಲ್ದಾರ್ ಸಾಹೇಬರಿಗೆ ಬೇಕೇ ಬೇಕು, ಬೇಕೇ ಬೇಕು. ನಾವು ಸಿಂದಗಿ ತಹಸೀಲ್ದಾರ್ ಆಫೀಸ್ಗೆ ಬರಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರ, ಬ್ಯಾಕೋಡ್ ಗ್ರಾಮದಲ್ಲಿ ಬ್ಯಾಕೋಡ್ಲಿಂದ ಮಾಡ್ಬಾಳಕ್ ಹೋಗುವ ರಸ್ತೆ ಒಂದು ಪೂರ ಸಂಪೂರ್ಣವಾಗಿ ಅಲ್ಲಿಯ ಜನಗಳು ಆ ರಸ್ತೆಯಲ್ಲಿ ಹೋಟೆಲು ಮತ್ತು ಮನೆಗಳನ್ನು ಕಟ್ಕೊಂಡು ಆ ಊರಿಂದ ಊರು ಹೋಗುವ ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಅದಕ್ಕಾಗಿ ನೂರಾರು ರ- ರೈತರು ಆ ರಸ್ತೆಯಿಂದ ಹೋಗೋದಕ್ಕೆ ಪೂರ್ತಿ ಸಂಪೂರ್ಣವಾಗಿ ಆ ರೈತರಿಗೆ ಹೋಗಲಿಕ್ಕೆ ತೊಂದರೆ ಆಗಿದೆ. ಇವತ್ತಿನ ದಿವಸ ಇಷ್ಟು ದಿನ ಒಬ್ಬರು ಜಮೀನಲ್ಲಿ ಹಾಯ್ದು ಹೋಗ್ತಿದ್ದೆವು. ಆ ಆ ಖಾಸಗಿ ಜಮೀನು ಮಾಲಕರು ಇವತ್ತಿನ ದಿವಸ ಸಂಪೂರ್ಣವಾಗಿ ಆ ರಸ್ತೆಯನ್ನು ಬಂದ್ ಮಾಡಿದ.